ವೀಕ್ಷಕರೇ ನಮಸ್ಕಾರ, ನಿಮ್ಮ ಈ ಹೈ-ಕರ್ನಾಟಕ ಚಾನಲ್ಗೆ ಸುಸ್ವಾಗತ. ಓಂ ಸಾಯಿ ರಾಮ್ ಸಮರ್ಥ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಇವತ್ತಿನ ವಿಷಯ ಏನೆಂದರೆ, ಸಾಯಿ ಎಂದರೆ ಶರೀರವಲ್ಲ. ನಮೋ ನಮಃ ಮುನಿವಂದಿತಾಯಂ, ನಮೋ ನಮಃ ಶ್ರೀ ಭವಹರಾಯ, ನಮೋ ನಮಃ ಶ್ರೀ ಗುರು ಪಾದಾಯ, ನಮೋ ನಮಃ ಶ್ರೀ ಮನುತ್ಪಲಕಾಯ. ಬಾಬಾ ಪರಮಾತ್ಮನ ಸ್ವರೂಪ, ಸಕಲ ಸಾಧುಗಳ ಸ್ವರೂಪ, ಸಕಲ ದೇವತಾ ಸ್ವರೂಪ ನೀನೇ. ಯೋಗಿ ಹೃದ್ಯಾನಗಮ್ಯ, ನಿನ್ನ ಚರಿತ್ರೆ ಹೇಳುವುದಕ್ಕೆ ನನ್ನಿಂದ ಸಾಧ್ಯವೇ? ತಂದೆ, ನಿನ್ನ ಪಾದಪದ್ಮಗಳಲ್ಲಿ ನನ್ನ ಮನಸ್ಸು ನಿಲ್ಲಿಸಿ ನೀ ತಿಳಿದುದನ್ನು ವಿವರಿಸಲು ಸಾಹಸಿಸುವೆನು. ಭಗವದವತಾರ ಶ್ರೀ ಸಾಯಿ ಸತ್ ಚಿತ್ ಆನಂದ ಸ್ವರೂಪಿ ಮಹಾಯೋಗಿಯಾದ ಸಾಯಿಗೆ ಷಟ್ ಯೋಗಿಗಳು ಕರತಲಾಮಲಕ ಭಕ್ತ ನಾನಾ ಸಾಹೇಬ್ ಶ್ರೀ ಸಾಯಿ ಮಲಗಲು 4 ಮಾರುದ್ದದ ಒಂದಡಿ ಮಾತ್ರವೇ ಅಗಲವಿರುವ ಮರದ ಹಲಗೆಯೊಂದನ್ನು ತಂದುಕೊಟ್ಟ. ಭಕ್ತಿಯಿಂದ ಆತ ಕೊಟ್ಟ ಆ ಹಲಗೆಯನ್ನು ಸಾಯಿ ಹಳೆ ಬಟ್ಟೆಯ ತುಂಡುಗಳಿಂದ 4 ಕಡೆ ಬಿಗಿಸಿ ದೂಲಕ್ಕೆ ನೇತು ಹಾಕಿಸಿದರು. ವಾಸ್ತವಕ್ಕೆ ಆ ಹಲಗೆ ಭಾರವನ್ನು ಕೂಡ ಆ ಬಟ್ಟೆಯ ತುಂಡುಗಳು ಖಂಡಿತ ಹೊರಲಾರವು. ಇಷ್ಟೇ ಅಲ್ಲದೆ ಆ ಹಲಗೆಯ 4 ಮೂಲೆಗಳಲ್ಲೂ ಸಾಯಿ ಹಣತೆಯನ್ನಿಟ್ಟು ದೀಪ ಹಚ್ಚುತ್ತಿದ್ದರು. ಆ ಹಣತೆಗಳು ಇಡೀ ರಾತ್ರಿಯೆಲ್ಲ ಉರಿಯುತ್ತಿದ್ದವು. ಬಾಬಾ ಆ ಹಲಗೆಯ ಮೇಲೆ ನಿದ್ರಿಸುತ್ತಿದ್ದರು. ಆ ಹಲಗೆ ಹೇಗೆ ಸಾಯಿಯ ಭಾರವನ್ನು ಹೊರುತ್ತಿತ್ತೋ, ಹೇಗೆ ಆ ಬಟ್ಟೆಯ ತುಂಡುಗಳು ತುಂಡಾಗದಂತೆ ನಿಂತಿರುತ್ತಿದ್ದವೋ, ಈ ಬಗ್ಗೆ ಅಲ್ಪಜ್ಞಾನನಾದ ನಾನು ಹೇಗೆ ತಾನೇ ಕೇಳಲಿ? ಅವು ಸಾಯಿ ಸಂಕಲ್ಪ ಮಾತ್ರದಿಂದ ಹಾಗೆ ನಿಂತವೆ. ಹಾಗಲ್ಲದಿದ್ದರೆ ಆ ಕಟ್ಟಿದ್ದ ಬಟ್ಟೆ ತುಂಡುಗಳು ಆಗಾಗ್ಗೆ ಬದಲಾಯಿಸುತ್ತಿದ್ದಲೂ ಇರಲಿಲ್ಲ. ವರ್ಷಾನುಗಟ್ಟಲೆ ಆ ಬಟ್ಟೆ ತುಂಡುಗಳು ಬಾಬಾರನ್ನು, ಹಲಗೆಯನ್ನು ಕೂಡ ತಡೆದುಕೊಂಡಿದ್ದವು.
ಇನ್ನೊಂದು ವಿಚಿತ್ರ, ದೂಲಕ್ಕೂ ಹಲಗೆಗೂ ನಡುವೆ 12 ಅಂಗುಲ ಮಾತ್ರ ಜಾಗ ಬಿಟ್ಟಿದೆ. ಸ್ಥೂಲಕಾಯರಾದ ಬಾಬಾ ಆ ಹಲಗೆಯ ಮೇಲೆ ಹೇಗೆ ಹತ್ತುತ್ತಿದ್ದರು? ಹೇಗೆ ತೂರಿ ಆ ಹಲಗೆಯನ್ನು ಏರುತ್ತಿದ್ದರು? ಆ 4 ಅಂಗುಲ ಹಲಗೆ ಮೇಲೆ ಬಾಬಾ ಹೇಗೆ ನಿದ್ರಿಸುತ್ತಿದ್ದರು? ಬಾಬಾ ಯಾವಾಗ ಹೇಗೆ ಅಲ್ಲಿಂದ ಕೆಳಗಿಳಿಯುತ್ತಿದ್ದರು? ಈ ಬಗ್ಗೆ ಅರಿಯಲು ಹೋಗಿ ವಿಫಲರಾದರು ಭಕ್ತರು. ಇದು ಒಂದು ಲೀಲೆ. ಹಲಗೆ ಮೇಲೆ ಹತ್ತಿ ಇಳಿಯುವುದಕ್ಕೆ ಎತ್ತರದ ಪೀಠವಾಗಲಿ ಏಣಿಯಾಗಲಿ ಇರಲಿಲ್ಲ. ಭಕ್ತರ ಜೊತೆ ಮಾತನಾಡುತ್ತಿದ್ದ ಬಾಬಾ ಕಣ್ಣು ಮಿಟುಕಿಸುವುದರಲ್ಲಿ ಹಲಗೆ ಮೇಲೆ ಇರುತ್ತಿದ್ದರು. ಹಾಗೆ ನೋಡ ನೋಡುತ್ತಿದ್ದಂತೆಯೇ ಕ್ಷಣದಲ್ಲಿ ಕೆಳಗೆ ಇಳಿದು ಭಕ್ತರೊಂದಿಗೆ ಸಂಭಾಷಿಸುತ್ತಿದ್ದರು. ಅವರು ಏರಿಳಿಯುವುದು ಯಾರಿಗೂ ಗೋಚರವಾಗುತ್ತಿರಲಿಲ್ಲ. ಆ ಲೀಲೆ ಕಂಡು ಭಕ್ತಾನುಭೂತಿ ಅನುಭವಿಸಿದ ಆ ಭಕ್ತರೇ ಧನ್ಯರು. ಸಾಯಿ ಎಂದರೆ ಶರೀರವಲ್ಲ ಎಂದು ನಾವು ತಿಳಿಯಬಹುದು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಗೆಳೆಯರೇ. ಧನ್ಯವಾದಗಳು.